Hi everyone, welcome back to my YouTube channel. Friends, ಇವತ್ತು ನಾನು ನ್ಯೂ ಕ್ರೋಶಾ ಡಿಸೈನ್ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹಾಗೆ ಯಾರಿಗಾದ್ರು ಕ್ರೋಶ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇತ್ತು, ಕ್ಲಾಸ್ ಅಟೆಂಡ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇ ಮೇಲೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಆನ್ಲೈನ್ ಕ್ಲಾ ಕ್ರೋಶ ಕ್ಲಾಸಸ್ ಕೂಡ ಕಂಡಕ್ಟ್ ಮಾಡ್ತೀವಿ. ಹಾಗೆ ಈ ಡಿಸೈನ್ಗೆ ಆರೆಳೆ ದಾರ ಮಾಡ್ಕೊಂಡಿದ್ದೀವಿ. ಹಾಗೆ seven zero point nine five M ನೀಡಲ್ನ use ಮಾಡ್ತಾಯಿದ್ದೀವಿ. ಸ್ಟಾರ್ಟಿಂಗಲ್ಲಿ ಬಟ್ಟೆಗೆ ಒಂದು ಸಲ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಲಾಕ್ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದಾದಮೇಲೆ ಲಾಕ್ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೋಬೇಕು. ಸೊ ಸ್ಟಾರ್ಟಿಂಗಲ್ಲಿ ಈಗ ಟೂ ಟೈಮ್ಸ್ ಲಾಕ್ ಆಯಿತು. ಟೂ ಲಾಕ್ ಆದಮೇಲೆ ನಾನಿಲ್ಲಿ ಒನ್ ಟೂ ಟೂ ಚೈನ್ ಮಾಡಿ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಇಲ್ಲಿ ನಾವು ಟೂ ಲಾಕ್ಸ್ ಮಾಡಿದ್ದೀವಿ ಅಲ್ವ, ಅದ್ರ ಪಕ್ಕದಲ್ಲೇ ಒಂದೇ ಒಂದು ಪಾಯಿಂಟ್ ಗ್ಯಾಪ್ ಬಿಟ್ಟು ನೀಡಲ್ನ ಇನ್ಸರ್ಟ್ ಮಾಡಿ ಬಟ್ಟೆ ಒಳಗಡೆಯಿಂದ ದಾರ ತರಬೇಕು. ನೀಡಲ್ ಮೇಲೆ ತ್ರೀ ಲೂಪ್ಸ್ ಆಗುತ್ತೆ. ಆಗ ಸ್ಟಾರ್ಟಿಂಗ್ ಟೂ ಲೂಪ್ ಒನ್ ಮಾಡ್ಕೊಳ್ತೀನಿ, ಹಾಗೇನು ಟೂ ಲೂಪ್ ಒನ್ ಮಾಡ್ಕೊಳ್ತೀನಿ. ಒಂದು ಡಬಲ್ ಕ್ರೋಶೆಟ್ ಮಾಡಿಕೊಂಡೆ. ಹಾಗೇನು ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಇಲ್ಲೇನು ಡಬಲ್ ಕ್ರೋಶೆಟ್ ಮಾಡಿದ್ವಿ ಅದ್ರ ಪಕ್ಕದಲ್ಲೇ ಇನ್ನೊಂದು ಡಬಲ್ ಕ್ರೋಶೆಟ್ ಮಾಡಬೇಕು. ಮೂರು ದಾರ ಇರುತ್ತೆ, ಎರಡು ದಾರ ಒಂದು ಮತ್ತು ಎರಡು ದಾರ ಒಂದು ಮಾಡಬೇಕು. ಹಾಗೇ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಡಬಲ್ ಕ್ರೋಶೆಟ್ ಪಕ್ಕದಲ್ಲೇ ಒಂದೇ ಒಂದು ಪಾಯಿಂಟ್ ಗ್ಯಾಪ್ ಬಿಟ್ಟು ನೀಡಲ್ನ ಪ್ರಿಕ್ ಮಾಡಿ ದಾರ ದಾರನ ಹೊರಗೆ ತರಬೇಕು. ನೀಡಲ್ ಮೇಲೆ ಫೋರ್ ಲೂಪ್ಸ್ ತ್ರೀ ಲೂಪ್ಸ್ ಆಗುತ್ತಾಗ two loop starting two loop one ಮತ್ತು ಟೂ ಲೂಪ್ ಒನ್ ಮಾಡ್ಕೋಬೇಕು. ಇಲ್ಲಿ ನಾವು ಮೂರು ಡಬಲ್ ಕ್ರೋಶೆಟ್ ಮಾಡಿದ್ದೀವಿ, ಜೊತೆಗೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಟೂ ಚೈನ್ಸ್ ಕೂಡ ಮಾಡ್ಕೊಂಡಿದ್ದೀವಿ. ಸೊ ಈ ಟೂ ಚೈನ್ನ ಕೂಡ ಕನ್ಸಿಡರ್ ಮಾಡಿ ನಾಲ್ಕು ಡಬಲ್ ಕ್ರೋಶೆಟ್ ಥರ ಕೌಂಟ್ ತೊಗೋಬೇಕು ನಾವು. ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ, ಅಂದರೆ ಮೂರು ಡಬಲ್ ಕ್ರೋಶೆಟ್ ಎರಡು ಚೈನ್, ಎರಡು ಚೈನ್ ಏನು ಹಾಕಿದ್ದೀವಿ ಸ್ಟಾರ್ಟಿಂಗಲ್ಲಿ ಅದನ್ನು ಕೂಡ ಒಂದು ಒಂದು ಡಬಲ್ ಕ್ರೋಶೆಟ್ ಅನ್ನೋ ಥರ ಕನ್ಸಿಡರ್ ಮಾಡ್ಕೋಬೇಕು. ಸೊ ಈಗ ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಒನ್ ಟೂ ಟೂ ಚೈನ್ ಮಾಡಿ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ನೀಡಲ್ನ ಸ್ಟ್ರೈಟಾಗಿ ಇಟ್ಕೋಬೇಕು. ಅದು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಬಟ್ಟೆಗೆ ಪ್ರಿಕ್ ಮಾಡಿ ದಾರನ ವಾಪಸ್ ತರಬೇಕು. ನೀಡಲ್ ಮೇಲೆ ಮೂರು ದಾರ ಇರುತ್ತೆ, ಆಗ ಸ್ಟಾರ್ಟಿಂಗ್ ಎರಡು ದಾರ ಒಂದು ಮತ್ತು ಎರಡು ದಾರ ಒಂದು ಮಾಡ್ಕೋಬೇಕು. ಇಲ್ಲಿ ನಾವು ಡಬಲ್ ಕ್ರೋಶೆಟ್ ಮಾಡಬೇಕಾದ್ರೆ ಇಲ್ಲಿ ಯಾವ ಲೆಂತಿಗೆ ಬಂದಿರುತ್ತೋ ಅದೇ ಲೆಂತಿಗೆ ನೆಕ್ಸ್ಟ್ ಕೂಡ ಕಂಟಿನ್ಯೂ ಆಗ್ತಾ ಹೋಗಬೇಕು. ಸೊ ಇಲ್ಲಿ ಒಂದು ಡಬಲ್ ಕ್ರೋಶೆಟ್ ಆದಮೇಲೆ ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಮತ್ತೆ ಏನು ಡಬಲ್ ಕ್ರೋಶೆಟ್ ಮಾಡಿದ್ವಿ ಅದ್ರ ಪಕ್ಕದಲ್ಲಿ ಒಂದೇ ಒಂದು ಪಾಯಿಂಟ್ ಗ್ಯಾಪ್ ಬಿಟ್ಟು ಪ್ರಿಕ್ ಮಾಡಿ ದಾರ ತರಬೇಕು. ನೀಡಲ್ ಮೇಲೆ ತ್ರೀ ಲೂಪ್ಸ್ ಆಗುತ್ತೆ, starting two loop one again two loop one ಮಾಡ್ಕೋಬೇಕು. ಎರಡು ಡಬಲ್ ಕ್ರೋಶೆಟ್ ಆಯ್ತು. ಈಗ ಮತ್ತೆ ಇನ್ನೊಂದು ಸಲ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಡಬಲ್ ಕ್ರೋಶೆಟ್ ಪಕ್ಕದಲ್ಲೇ ಪಾಯಿಂಟ್ ಗ್ಯಾಪಲ್ಲಿ ಪ್ರಿಕ್ ಮಾಡಿ ದಾರ ತರಬೇಕು.
ನೀಡಲ್ ಮೇಲೆ ತ್ರೀ ಲೂಪ್ಸ್ ಆಗುತ್ತಾಗ ಸ್ಟಾರ್ಟಿಂಗ್ ಟು ಲೂಪ್ ಒನ್ ಮತ್ತು ಟು ಲೂಪ್ ಒನ್ ಮಾಡಬೇಕು. ಮತ್ತು ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ಡಬಲ್ ಕ್ರೋಶೆಟ್ ಪಕ್ಕದಲ್ಲೇ ಪ್ರಿಕ್ ಮಾಡಿ ದಾರ ತೊಗೊಂಡು ಬರಬೇಕು. ನೀಡಲ್ ಮೇಲೆ ತ್ರೀ ಲೂಪ್ಸ್ ಆಗುತ್ತೆ, ಸ್ಟಾರ್ಟಿಂಗ್ ಟು ಲೂಪ್ ಒನ್ ಮತ್ತು ಟು ಲೂಪ್ ಒನ್ ಮಾಡಬೇಕು. ಮ ಇಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಆಯಿತು. ಸ್ಟಾರ್ಟಿಂಗಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್, ಟೂ ಚೈನ್ ಮತ್ತು ನಾಲ್ಕು ಡಬಲ್ ಕ್ರೋಶೆಟ್. ಮತ್ತು ನಾನಿಲ್ಲಿ ಟೂ ಚೈನ್ ಹಾಕ್ತೀನಿ, ಒನ್ ಟೂ ಟೂ ಚೈನ್ ಹಾಕಿ ಹಾಗೆಯೇ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೀಡಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಬಟ್ಟೆಗೆ ಪ್ರಿಕ್ ಮಾಡಿ ದಾರಾನ ವಾಪಸ್ ತರ್ತೀನಿ. ನೀಡಲ್ ಮೇಲೆ ಮೂರು ಲೂಪ್ಸ್ ಆಗುತ್ತೆ, ಆಗ ಸ್ಟಾರ್ಟಿಂಗ್ ಎರಡು ಲೂಪ್ ಒನ್ ಮಾಡ್ಕೊಳ್ತೀನಿ, ಮತ್ತು ಇನ್ನು ಎರಡು ಲೂಪ್ ಒನ್ ಮಾಡ್ಕೊಳ್ತೀನಿ. ಮತ್ತು ನೀಡಲ್ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶೆಟ್ ಪಕ್ಕದ ಗ್ಯಾಪ್ ಒಳಗಡೆಯಿಂದ ದಾರ ತರ್ತೀನಿ. ನೀಡಲ್ ಮೇಲೆ ತ್ರೀ ಲೂಪ್ಸ್ ಆಗುತ್ತೆ, ಸ್ಟಾರ್ಟಿಂಗ್ ಟು ಲೂಪ್ ಒನ್ ಮತ್ತು ಟು ಲೂಪ್ ಒನ್. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಳ್ತೀನಿ, ಮತ್ತು ಡಬಲ್ ಕ್ರೋಶೆಟ್ ಪಕ್ಕದ ಗ್ಯಾಪ್ ಪಲ್ಲೇ ನೆಕ್ಸ್ಟ್ ಪಾಯಿಂಟ್ ಗ್ಯಾಪ್ ನೆಕ್ಸ್ಟಲ್ಲೇ ಪ್ರಿಕ್ ಮಾಡಿ ದಾರ ತಂದು ಎರಡು ದಾರ ಒಂದು ಮತ್ತು ಎರಡು ದಾರ ಒಂದು ಮಾಡ್ತೀನಿ. ಹಾಗೇ ಇನ್ನೊಂದು ಸಲ ಕೂಡ ಹಾಗೇ ಮಾಡ್ಕೊಳ್ತೀನಿ ನಾನು. ಈ ಫಸ್ಟ್ ಸ್ಟೆಪ್ ಫಸ್ಟ್ ಸ್ಟೆಪ್ ಪೂರ್ತಿ ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಟೂ ಲಾಕ್ಸ್ ಮಾಡಿದ್ದೀನಿ, ಟೂ ಲಾಕ್ ಆದಮೇಲೆ two chain, three double crochet ಮಾಡಿ ಮತ್ತೆ ಟೂ ಚೈನ್ ಮಾಡಿ ನಾಲ್ಕು ಡಬಲ್ ಕ್ರೋಶೆಟ್, ಮತ್ತು ಟೂ ಚೈನ್ ನಾಲ್ಕು ಡಬಲ್ ಕ್ರೋಶೆಟ್. ಈಗ ಹಾಗೇನು ಟೂ ಚೈನ್ ಮಾಡಿ ನಾಲ್ಕು ಡಬಲ್ ಕ್ರೋಶೆಟ್ ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಿ ಫ್ರೆಂಡ್ಸ್. ಪೂರ್ತಿ ನೀವು ಸೀರೆಗೆ ಹಾಕೋದಾದರೆ ಫುಲ್ ಕಂಟಿನ್ಯೂ ಆಗ್ತಾ ಹೋಗಬೇಕು. ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನಾನಿಲ್ಲಿ ಫಸ್ಟ್ ಸ್ಟೆಪ್ ಮಾಡ್ಕೊಂಡಿದ್ದೀನಿ ನೋಡಿ. ನಾಲ್ಕು ಡಬಲ್ ಕ್ರೋಶೆಟ್ ಎರಡು ಚೈನ್, ನಾಲ್ಕು ಡಬಲ್ ಕ್ರೋಶೆಟ್ ಎರಡು ಚೈನ್ ಇದೇ ಥರ ಕಂಪ್ಲೀಟ್ ಮಾಡಿಕೊಂಡು ಲಾಸ್ಟಲ್ಲಿ ಕೂಡ ನಾಲ್ಕು ಡಬಲ್ ಕ್ರೋಶೆಟ್ ಹಾಕಿ ಎರಡು ಚೈನ್ ಹಾಕಿ ದಾರನ ಸ್ವಲ್ಪ ಉದ್ದ ಬಿಟ್ಟು ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಸ್ಟೆಪ್ ಇಷ್ಟೇ ಫ್ರೆಂಡ್ಸ್, ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯಿತು. ಸೊ ಸೆಕೆಂಡ್ ಸ್ಟೆಪ್ಪಲ್ಲಿ ನಾನೀಗ ಬೇರೆ ಕಲರ್ ತ ಥ್ರೆಡ್ ತೊಗೊಳ್ತೀನಿ. ಸೊ ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ಎಲ್ಲಿ ಸ್ಟಾರ್ಟಿಂಗಲ್ಲಿ ಟು ಚೈನ್ ಹಾಕಿದ್ದೀವಲ್ಲ, ಫಸ್ಟ್ ಸೆಕೆಂಡ್ ಚೈನ್ಗೂ ಕೂಡ ಅಲ್ಲಿಂದನೂ ಕೂಡ ದಾರ ತೊಗೋಬೋದು, ಇಲ್ಲ ಎರಡು ಚೈನ್ ಮಧ್ಯದಲ್ಲೂ ಕೂಡ ನೀವು ದಾರನ ತೊಗೋಬೋದು. ನಾನಿಲ್ಲಿ ಗಂಟು ಹಾಕಿ ಗಂಟು ಹಾಕಿದ್ದೀನಿ ಅಲ್ವಾ, ಗಂಟು ಹಾಕಿರೋದಾದಮೇಲೆ ದಾರನ ತೊಗೊಂಡು ಬಂದು ನಾನಿಲ್ಲಿ ಆ ಗಂಟು ಹೊರಗಡೆ ತಗೊಳ್ತೀನಿ ನೋಡಿ. ಈ ಥರ ಹೊರಗಡೆ ತಗೊಂಡು ನಾನಿಲ್ಲಿ ಎರಡು ಗಂಟ ಎರಡು ನಾಟ್ ಮಾಡ್ಕೊಳ್ತೀನಿ. ಅಂದರೆ ಎರಡು ಗಂಟು ಹಾಕ್ಕೊಂಡು ದಾರನ ಕಟ್ ಮಾಡ್ಕೊಳ್ತೀನಿ. ಏನಕ್ಕೆ ಅಂದರೆ ನಾವು ನಾಟ್ ಮಾಡಿರೋದು ಗೊತ್ತಾಗಬಾರ್ದು. ಸೊ ಇದು ದಪ್ಪ ನಾಟ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಸೊ ಹಿಂದ್ಗಡೆ ಇಂಥ ಡಿಸೈನಲ್ಲಿ ಏನು ಮಾಡಬೇಕು, ಈ ಥರ ಗಂಟು ಹಾಕ್ಕೊಳ್ಳಿ. ಓಕೆ, ಗಂಟು ಹಾಕ್ಕೊಂಡು ದಾರನ ಕಟ್ ಮಾಡ್ಕೊಂಬಿಡಿ, ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಸೊ ಈಗ ದಾರ ತಗೊಂಡು ಒಂದು ಲಾಕ್ ಮಾಡ್ಕೊಳ್ಳಿ.
ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ಒನ್ ಟೂ ಟೂ ಚೈನ್ ಮಾಡಿ ನೀಡಲ್ ಮೇಲೆ ದಾರ ತಗೊಂಡು ಇಲ್ಲಿಂದಾನೆ ಇಲ್ಲಿ ಏನು ಟೂ ಚೈನ್ ಹಾಕಿದ್ವಿ ಅಲ್ಲ, ಫೋರ್ ಡಬಲ್ ಕ್ರೋಶೆಟ್ ಆದಮೇಲೆ ಟೂ ಚೈನ್, ಆ ಟೂ ಚೈನ್ ಗ್ಯಾಪಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಮಾಡ್ಕೋಬೇಕು. ನೋಡಿ ಡೈರೆಕ್ಟಾಗಿ ಇಲ್ಲಿ ನಾನು ಟೂ ಚೈನ್ ಮಾಡಿಕೊಂಡೆ, ಟೂ ಚೈನ್ ಆದಮೇಲೆ ಇಲ್ಲಿ ಟೂ ಲಾಕ್ ಮಾಡಿ ಟೂ ಚೈನ್ ಹಾಕ್ಕೊಂಡೆ. ಅದಾದಮೇಲೆ ಇಲ್ಲಿ ನಾನು ಟೂ ಚೈನ್ ಗ್ಯಾಪಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಅಲ್ವಾ, ಸೊ ಇದೇ ಥರ ಬರುತ್ತೆ ಸೆಕೆಂಡ್ ಸ್ಟೆಪ್ಪಲ್ಲಿ. ನೀವು ಬೇಕಾದ್ರೆ ಮತ್ತೆ ಇನ್ನೂ ಎರಡು ಚೈನ್ ಕೂಡ ಹಾಕ್ಕೋಬೋದು, ಇಲ್ಲ ಒಂದು ಡಬಲ್ ಕ್ರೋಶೆಟ್ ಕೂಡ ಹಾಕ್ಕೋಬೋದು, ನಿಮ್ಮಿಷ್ಟ. ನಾನಿಲ್ಲಿ ಟೂ ಚೈನ್ ಗ್ಯಾಪಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಮತ್ತೆ ನಾನಿಲ್ಲಿ ಟೂ ಚೈನ್ ಹಾಕ್ತೀನಿ. One chain, two chain, two chain ಹಾಕಿ ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಇಲ್ಲೇನು ನಾಲ್ಕು ಡಬಲ್ ಕ್ರೋಶೆಟ್ ಮಾಡಿದ್ವಿ ಅದ್ರ ಪಕ್ಕ ಟೂ ಚೈನ್ ಇದೆಯಲ್ಲ, ಆ ಟೂ ಚೈನ್ ಗ್ಯಾಪಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಮಾಡ್ಕೊಳ್ತೀನಿ ನಾನು. One double crochet, two double crochet, three double crochet, four double crochet. Double crochet ಅಂದರೆ ಏನು ಅನ್ನೋದು ಗೊತ್ತಿದೆ ಅಲ್ವಾ ಎಲ್ಲರಿಗೂ. ಫಸ್ಟ್ ಸ್ಟೆಪ್ಪಲ್ಲಿ ಯಾವ ಥರ ಮಾಡಿದ್ವಿ, ಸೆಕೆಂಡ್ ಸ್ಟೆಪ್ ಕೂಡ ಅದೇ ಥರ. ಮತ್ತು ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಮತ್ತೆ ಒನ್ ಟೂ ಟೂ ಚೈನ್ ಮಾಡಿ ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಇಲ್ಲಿ ಫೋರ್ ಡಬಲ್ ಕ್ರೋಶೆಟ್ ಏನಿತ್ತು ಅದನ್ನು ಸ್ಕಿಪ್ ಮಾಡಿ ನೆಕ್ಸ್ಟು ಟೂ ಚೈನ್ ಏನಿದೆ ಆ ಟೂ ಚೈನ್ಗೆ ಡಬಲ್ ಕ್ರೋಶೆಟ್ ಹಾಕ್ತೀನಿ. ಇಲ್ಲಿ ಟೂ ಚೈನ್ ಆದಮೇಲೆ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಟೂ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರನ ವಾಪಸ್ ತರ್ತೀನಿ. ನೀಡಲ್ ಮೇಲೆ ತ್ರೀ ಲೂಪ್ಸ್ ಆಗುತ್ತೆ, ಸ್ಟಾರ್ಟಿಂಗ್ ಟು ಲೂಪ್ ಒನ್ ಮತ್ತು ಟು ಲೂಪ್ ಒನ್ ಮಾಡ್ತೀನಿ. ಸೊ ಒಂದು ಡಬಲ್ ಕ್ರೋಶೆಟ್ ಆಯಿತು. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಟೂ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರ ತರ್ತೀನಿ. ನೀಡಲ್ ಮೇಲೆ ತ್ರೀ ಲೂಪ್ಸ್ ಇರುತ್ತೆ, ಸ್ಟಾರ್ಟಿಂಗ್ ಟು ಲೂಪ್ ಒನ್ ಮತ್ತು ಟು ಲೂಪ್ ಒನ್ ಮಾಡ್ತೀನಿ. ಎರಡು ಡಬಲ್ ಕ್ರೋಶೆಟ್ ಆಯಿತು. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಟೂ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರ ತರ್ತೀನಿ. ನೀಡಲ್ ಮೇಲೆ ತ್ರೀ ಲೂಪ್ಸ್ ಇರುತ್ತೆ, so starting two loop one ಮತ್ತು ಟೂ ಲೂಪ್ ಒನ್ ಮಾಡ್ತೀನಿ. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಟೂ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರ ತರ್ತೀನಿ. ನೀಡಲ್ ಮೇಲೆ ತ್ರೀ ಲೂಪ್ಸ್ ಇರುತ್ತೆ, ಸ್ಟಾರ್ಟಿಂಗ್ ಟು ಲೂಪ್ ಒನ್ ಮತ್ತು ಟು ಲೂಪ್ ಒನ್ ಮಾಡ್ತೀನಿ. ಇದೇ ಥರ ಪೂರ್ತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇದು ಕಂಟಿನ್ಯೂ ಆದಮೇಲೆ ಡಿಸೈನ್ನ ಸ್ವಲ್ಪ ಸರಿ ಮಾಡ್ಕೊಳ್ಳಿ, ಟೂ ಚೈನ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾಲ್ಕು ಡಬಲ್ ಕ್ರೋಶೆಟ್ನ ಕ್ಲೀನಾಗಿ ಬರುತ್ತೆ ಫ್ರೆಂಡ್ಸ್, ಓಕೆನಾ. ನಾನು ಇದೇ ಥರ ಫುಲ್ ಕಂಟಿನ್ಯೂ ಮಾಡ್ಕೊಳ್ತೀನಿ ಸೆಕೆಂಡ್ ಸ್ಟೆಪ್ ಪೂರ್ತಿ. ಸೆಕೆಂಡ್ ಸ್ಟೆಪ್ ಪೂರ್ತಿ ಇದೇ ಥರ ಇರುತ್ತೆ. ಎಲ್ಲಿ ಟೂ ಚೈನ್ ಗ್ಯಾಪ್ ಇದೆಯೋ ಅಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಹಾಕಬೇಕು, ಎಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಇದೆಯೋ ಅದ್ರ ಮೇಲ್ಗಡೆ ಟೂ ಚೈನ್ ಬರಬೇಕು. ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಿ ಫ್ರೆಂಡ್ಸ್. ಎಂಡಿಂಗ್ವರೆಗೂ ಬಂದೆ. ಸೊ ಇಲ್ಲಿ ಎಂಡಿಂಗ್ವರೆಗೂ ಬಂದಮೇಲೆ ನಾನಿಲ್ಲಿ ಟೂ ಚೈನ್ ಹಾಕ್ಕೊಳ್ತೀನಿ. ಅಂದರೆ ಟೂ ಚೈನ್ಗೆ ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಟೂ ಚೈನ್ ಹಾಕ್ತೀನಿ. ಇಲ್ಲಿ ನಾವು ನಾಲ್ಕು ಲಾಸ್ಟಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಮಾಡಿರ್ತೀವಲ್ಲ, ಸೊ ಇಲ್ಲಿ ಟೂ ಚೈನ್ ಹಾಕಾದ್ಮೇಲೆ ಏನು ಮಾಡಬೇಕಂದ್ರೆ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಇಲ್ಲಿ ಫೋರ್ತ್ ಡಬಲ್ ಕ್ರೋಶೆಟ್ ಇದೆ ಅಲ್ಲ, ಫೋರ್ತ್ ಡಬಲ್ ಕ್ರೋಶೆಟ್ ಇದೆಯಲ್ಲ, ಅದ್ರ ಮೇಲ್ಗಡೆ ಚೈನ್ ಕಾಣುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ ದಾರ ತಗೊಂಡು ಬಂದು ಸೊ ಇಲ್ಲಿ ಒಂದು ಡಬಲ್ ಕ್ರೋಶೆಟ್ ಮಾಡ್ಕೋಬೇಕು. ಒಂದು ಡಬಲ್ ಕ್ರೋಶೆಟ್ ಮಾಡಿ ಎರಡು ಚೈನ್ ಹಾಕಿ ದಾರನ ಕಟ್ ಮಾಡ್ಕೋಬೇಕು. ಸೊ ಮೇ ಬಿ ಸೆಕೆಂಡ್ ಸ್ಟೆಪ್ಪಲ್ಲಿ ಕೆಲವರಿಗೆ ಕನ್ಫ್ಯೂಷ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ. ನಾ ಟು ಚೈನ್ ಇರೋ ಗ್ಯಾಪಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಮಾಡಿರ್ತೀವಿ. ಅದಾದಮೇಲೆ ಟು ಚೈನ್ ಹಾಕಿ ಇಲ್ಲಿ ಲಾಸ್ಟಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಇರುತ್ತಲ್ಲ, ಅಲ್ಲಿ ನಾಲ್ಕನೇ ಡಬಲ್ ಕ್ರೋಶೆಟ್ಗೆ ಒಂದು ಡಬಲ್ ಕ್ರೋಶೆಟ್ ಮಾಡಿ ಎರಡು ಚೈನ್ ಹಾಕಿ ದಾರನ ಕಟ್ ಮಾಡಿಕೊಂಡೆ. ನೋಡಿ ಡಿಸೈನ್ ಈ ಥರ ಬರುತ್ತೆ ಫ್ರೆಂಡ್ಸ್. ಮೇ ಬಿ ಅದು ರೆಡ್ ಕಲರ್ ಮೇ ಬಿ ಕ್ಯಾಮ್ರಾಗೆ ಇದಾಗ್ತಾ ಇದೆ ಅನಿಸುತ್ತೆ, ಸರಿಯಾಗಿ ಇದಾಗ್ತಿಲ್ಲ. ಡಿಸೈನ್ ಈ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೂ ಕೂಡ ನಾನಿವಾಗ ತರ್ಡ್ ಸ್ಟೆಪ್ ಕೂಡ ಹಾಕಿ ತೋರಿಸ್ತೀನಿ. ತರ್ಡ್ ಸ್ಟೆಪ್ಪಲ್ಲಿ ಈಗ ಸೆಕೆಂಡ್ ಫಸ್ಟ್ ಯಾವ ಕಲರ್ ತೊಗೊಂಡಿದ್ದು ಅದೇ ಕಲರ್ ತೊಗೊತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಒಂದು ಬೀಡ್ ಕೂಡ ತಗೊಳ್ತಾ ಇದ್ದೀನಿ, ತೋರಿಸ್ತೀನಿ ಯಾವ ಥರ ಬೀಡ್ ಅಂತ ಹೇಳಿ. ನಿಮ್ಗೆ ಯಾವ ಥರ ಬೀಡ್ ಬೇಕೋ ಆ ಥರ ಬೀಡ್ ತೊಗೋಬೋದು. ನಾನಿಲ್ಲಿ ರ್ಯಾಂಡಮಾಗಿ ಯಾವುದೋ ಒಂದು ರೌಂಡ್ ಬೀಡ್ ತೊಗೊಂಡಿದ್ದೀನಿ. ನಿಮಗೆ ಇವನ್ ರೋಸ್ ಥರ ಎಲ್ಲ ಡಿಸೈನ್ ಬರುತ್ತಲ್ಲ, ಆ ಥರ ಎಲ್ಲ ಬೀಡ್ ತೊಗೋಬೋದು. ಈ ಡಿಸೈನಿಗೆ ತುಂಬ ಲುಕ್ಕಾಗಿ ಕಾಣುತ್ತೆ. ನಾನಿಲ್ಲಿ ರ್ಯಾಂಡಮಾಗಿ ಒಂದು ತೊಗೊಂಡಿದ್ದೀನಿ. ಸೊ ಇಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಟು ಚೈನ್ ಏನು ಸ್ಟಾರ್ಟಿಂಗಲ್ಲಿ ಹಾಕಿದ್ವಿ ಅದ್ರ ಒಳಗಡೆ ದಾರ ತೊಗೊಂಡು ಬರ್ತೀನಿ. ದಾರ ತೊಗೊಂಡು ಬಂದು ನಾನಿಲ್ಲೇ ಗಂಟು ಹಾಕ್ಕೊಳ್ತೀನಿ, ಎರಡು ಗಂಟು. ನಾನು ಹೇಳ್ದೆ ಅಲ್ಲ ಸೆಕೆಂಡ್ ಸ್ಟೆಪ್ಪಲ್ಲಿ ನಾವು ಗಂಟು ಹಾಕೋದು ಅಷ್ಟು ಕಾಣಬಾರ್ದು ಅಂತ ಹೇಳಿ ಈ ಥರ ಮಾಡ್ಕೊಳ್ತಿದ್ದೀನಿ ನಾನಿಲ್ಲಿ. ಮಾಡಿ ದಾರನ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ಸ್ಟಾರ್ಟಿಂಗ್ ಒಂದು ಲಾಕ್ ಮಾಡ್ಕೊಳ್ತೀನಿ. ಅಲ್ಲಿ ಅಲ್ಲೇ ಒಂದು ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಟೂ ಚೈನ್ ಹಾಕ್ತೀನಿ. One chain, two chain. ನಾವಿಲ್ಲಿ ಫಸ್ಟ್ ಸ್ಟೆಪ್ಪಲ್ಲೂ ಕೂಡ ಟೂ ಚೈನ್ ಹಾಕಿದ್ವಲ್ಲ, ಅದೇ ಥರ ಇಲ್ಲೂ ಕೂಡ ಟೂ ಚೈನ್ ಹಾಕಿ ಈಗ ಮೂರು ಡಬಲ್ ಕ್ರೋಶೆಟ್ ಮಾಡ್ತೀನಿ. ಒನ್ ಡಬಲ್ ಕ್ರೋಶೆಟ್ ಆಯಿತು. ಈಗ ಎರಡನೇದು, ಎರಡನೇ ಡಬಲ್ ಕ್ರೋಶೆಟ್, ಮೂರನೇ ಡಬಲ್ ಕ್ರೋಶೆಟ್. ಸೊ ಸ್ಟಾರ್ಟಿಂಗಲ್ಲಿ ಟೂ ಚೈನ್ ಮಾಡಿ ಮೂರು ಡಬಲ್ ಕ್ರೋಶೆಟ್ ಮಾಡಿದ್ದೀವಿ. ಸೊ ನಾಲ್ಕು ಡಬಲ್ ಕ್ರೋಶೆಟ್ ಕೌಂಟ್ ಬಂತು. ಈಗ ನಾನು ಟೂ ಚೈನ್ ಹಾಕಿ ಮತ್ತು ಇಲ್ಲಿ ಏನು ನಮ್ಮ ಡಬಲ್ ಕ್ರೋಶೆಟ್ ನಾಲ್ಕು ಡಬಲ್ ಕ್ರೋಶೆಟ್ ಇತ್ತು, ಅದ್ರ ಮೇಲೆ ಟೂ ಚೈನ್ ಬರುತ್ತೆ. ಅದಾದಮೇಲೆ ಎಲ್ಲಿ ಟೂ ಚೈನ್ ಇತ್ತು ಅಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಬರುತ್ತೆ. ಈಗ ಕ್ಲಿಯರಾಗಿ ನೋಡ್ಕೊಳ್ಳಿ ನಾನು ಏನು ಮಾಡ್ತೀನಿ ಅಂತ ಹೇಳಿ ನೆಕ್ಸ್ಟು. ಸೊ ಇಲ್ಲಿ ನಾನು ನಾಲ್ಕು ಡಬಲ್ ಕ್ರೋಶೆಟ್ ಮಾಡ್ತಾಯಿದ್ದೀನಿ. ಒಂದಾಯಿತು, ಎರಡಾಯಿತು, ಈಗ ಮೂರನೇ ಡಬಲ್ ಕ್ರೋಶೆಟ್, ಆ್ಯಂಡ್ ಈಗ ನಾಲ್ಕನೇದು. ಸೊ ಈಗ ನಾಲ್ಕನೇ ಡಬಲ್ ಕ್ರೋಶೆಟ್ ಆದಮೇಲೆ ಈಗ ನಾನು ದಾರನ ಮೇಲ್ಗಡೆ ಮಾಡಿ ಆಗಲೇ ಬೀಡ್ ತೋರಿಸ್ತಾ ಇಲ್ಲ, ರೌಂಡ್ ಬೀಡ್, ಆ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ತೀನಿ. ಈ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ತೀನಿ. ಸೊ ನಿಮಗೆ ಯಾವ ಥರ ಬೀಡ್ ಬೇಕೋ ಆ ಥರ ಬೀಡನ್ನ ನೀವು ಇನ್ಸರ್ಟ್ ಮಾಡ್ಬೋದು. ಬೀಡ್ ಇನ್ಸರ್ಟ್ ಮಾಡಿ ಇಲ್ಲಿ ನಾನು ಬೀಡ್ ಲಾಕ್ ಮಾಡ್ತಾ ಇಲ್ಲ. ಹಾಗೆ ನೀಡಲ್ ಮೇಲೆ ದಾರ ತಗೊಂಡು ಇಲ್ಲಿ ಟೂ ಚೈನ್ ಗ್ಯಾಪ್ ಏನಿತ್ತೋ ಆ ಟೂ ಚೈನ್ ಗ್ಯಾಪ್ಗೆ ನಾಲ್ಕು ಡಬಲ್ ಕ್ರೋಶೆಟ್ ಮಾಡ್ತೀನಿ ಆ್ಯಸ್ ಯೂಶ್ವಲ್. ಓಕೆ, ನಾಲ್ಕು ಡಬಲ್ ಕ್ರೋಶೆಟ್. ನೀಡಲ್ ಮೇಲೆ ದಾರ ತಗೋಬೇಕು one time, two chain gap ಒಳಗಡೆಯಿಂದ ದಾರ ತಂದು ನೀಡಲ್ ಮೇಲೆ ತ್ರೀ ಲೂಪ್ಸ್ ಇರುತ್ತೆ, ಸ್ಟಾರ್ಟಿಂಗ್ ಟು ಲೂಪ್ ಒನ್ ಮತ್ತು ಟು ಲೂಪ್ ಒನ್ ಮಾಡಬೇಕು. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಟೂ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರ ತರಬೇಕು. ನೀಡಲ್ ಮೇಲೆ ತ್ರೀ ಲೂಪ್ಸ್ ಆಗುತ್ತೆ, ಸ್ಟಾರ್ಟಿಂಗ್ ಟು ಲೂಪ್ ಒನ್ ಮತ್ತು ಟು ಲೂಪ್ ಒನ್. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಟೂ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರ ತರ್ತೀನಿ. ನೀಡಲ್ ಮೇಲೆ ತ್ರೀ ಲೂಪ್ಸ್ ಇರುತ್ತೆ, ಆಗ ಸ್ಟಾರ್ಟಿಂಗ್ ಟು ಲೂಪ್ ಒನ್ ಮತ್ತು ಟು ಲೂಪ್ ಒನ್ ಮಾಡ್ತೀನಿ. ಓಕೆ, ನಾಲ್ಕು ಡಬಲ್ ಕ್ರೋಶೆಟ್ ಆಯಿತು. ಈಗ ಎರಡು ಚೈನ್ ಹಾಕ್ತೀನಿ. ಇದು ಯಾವ ಥರ ಕಾನ್ಸೆಪ್ಟ್ ಅಂದರೆ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಎರಡು ಚೈನ್ ಹಾಕಿದ್ದೀನಲ್ಲ, ಇಲ್ಲಿ ಕುಚ್ಚು ಬರುತ್ತೆ, ಅದಾದಮೇಲೆ ಬೀಡ್ ಬರುತ್ತೆ. ಮತ್ತು ಈಗ ಏನು ಟೂ ಚೈನ್ ಹಾಕಿ ನೆಕ್ಸ್ಟ್ ಟು ಚೈನ್ ಗ್ಯಾಪಲ್ಲಿ ಏನು ನಾನು ನಾಲ್ಕು ಡಬಲ್ ಕ್ರೋಶೆಟ್ ಮಾಡ್ತೀನಿ ಅಲ್ವಾ, ಈ ಟೂ ಚೈನ್ ಗ್ಯಾಪಲ್ಲಿ ನಾಲ್ಕು ಕುಚ್ಚು ಬರುತ್ತೆ. ಸೊ ಇಲ್ಲಿ ಈ ಟೂ ಚೈನ್ ಗ್ಯಾಪ್ ಏನಿದೆ ಇಲ್ಲಿ ಕುಚ್ಚು ಬರೋ ಥರ ಮಾಡ್ಕೊಳ್ತಿದ್ದೀನಿ ನಾನು. ಓಕೆ, ನಾಲ್ಕು ಡಬಲ್ ಕ್ರೋಶೆಟ್ ಬರುತ್ತೆ, ಅದಾದಮೇಲೆ ಟೂ ಚೈನ್ ಬರುತ್ತೆ, ಮತ್ತು ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಬೀಡ್ ಬರುತ್ತೆ. ಈ ಥರ ಕಾನ್ಸೆಪ್ಟಲ್ಲಿ ನಾನು ಮಾಡ್ತಾಯಿದ್ದೀನಿ. ಅಂದರೆ ಬೀಡ್ ಕೂಡ ಇರಲಿ ಆ್ಯಂಡ್ ಕುಚ್ಚು ಕೂಡ ಬರಬೇಕು ಈ ಸ್ಟೆಪ್ಪಲ್ಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಇದೇ ಥರ ಫಸ್ಟ್ ಸ್ಟೆಪ್ಪಲ್ಲಿ ನಾನು ಏನು ತೋರಿಸ್ದೆ ಇಲ್ಲೂ ಕೂಡ ಅದೇ ಥರ ಮಾಡ್ಕೋಬೋದು. ಇವನ್ ಇಲ್ಲ ಬೇಡ ಸೆಕೆಂಡ್ ಸ್ಟೆಪ್ ಹಾಕ್ತೀನಿ ಅಂದರೆ ಸೆಕೆಂಡ್ ಸ್ಟೆಪ್ಪಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲ ತರ್ಡ್ ಸ್ಟೆಪ್ಪಲ್ಲಿ ಕೂಡ ಮಾಡ್ಕೋಬೋದು. ನಿಮ್ಮ ಇಷ್ಟ, ನಿಮ್ಗೆ ಎಷ್ಟು ಸ್ಟೆಪ್ ಬೇಕೋ ಆ ಸ್ಟೆಪ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಈ ಡಿಸೈನ್ ಫ್ರೆಂಡ್ಸ್, ತುಂಬ ಲುಕ್ಕಾಗಿರುತ್ತೆ. ಆ್ಯಂಡ್ ಬೀಡ್ ಕೂಡ ಅಷ್ಟೇ, ನಿಮ್ಗೆ ಯಾವ ಥರ ಬೀಡ್ ಬೇಕೋ ಆ ಥರ ಹಾಕೋಬೋದು ನೀವು. ತುಂಬ ಲುಕ್ಕಾಗಿ ಕಾಣುತ್ತೆ. ಅಂದರೆ ನಿಮಗೆ ಆ ಟೂ ಚೈನ್ ನಾಲ್ಕು ಡಬಲ್ ಕ್ರೋಶೆಟ್ ಗ್ಯಾಪಲ್ಲಿ ಎಷ್ಟಾಗುತ್ತೋ ಅಷ್ಟು ನೀವು ಆ ಥರ ಬೀಡನ್ನ ಯಾವ ಸೈಜ್ ಬೇಕೋ ಆ ಸೈಜು ಹಾಕೋಬೋದು. ತುಂಬ ಲುಕ್ಕಾಗಿ ಕಾಣುತ್ತೆ. And two colour three colour ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒನ್ ಕಲರಲ್ಲೂ ಫಸ್ಟ್ ಸ್ಟೆಪ್ಪಲ್ಲೇ ನೀವು ಬೇಕಾದ್ರೆ ಇದೇ ಥರ ಮಾಡ್ಕೋಬೋದು, ಇಲ್ಲ ಬೇಡ ನಾವು ಟೂ ಇಲ್ಲ ತ್ರೀ ಸ್ಟೆಪ್ ಮಾಡ್ತೀವಿ ಅಂದರೂ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ತುಂಬ ಈಸಿ ಕೂಡ ಇದೆ ಈ ಡಿಸೈನು. ಬೇಗ ಕೈ ಓಡುತ್ತೆ, ಅಂದರೆ ಜಾಸ್ತಿ ಥ್ರೆಡ್ ವರ್ಕೇ ಇದೆ ಆ್ಯಂಡ್ ಒಂದೇ ಕ್ರೋಶ ನೀಡಲ್ ಒಂದೇ ಸೈಜು ಕ್ರೋಶ ನೀಡಲ್ ಯೂಸ್ ಮಾಡೋದ್ರಿಂದ ಬೇಗ ಕೈ ಓಡುತ್ತೆ. ಆ್ಯಂಡ್ ಇನ್ನೊಂದೇನು ಅಂದರೆ ಬೀಡ್ ಕೂಡ ದೊಡ್ಡದು ಹಾಕೋದ್ರಿಂದ ಒಂದೇ ಸೇಮ್ ಕಲರಲ್ಲೇ ಹಾಕ್ಬೋದು. ನೋಡಿ, ಈ ಥರ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಬೇಕು. ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಟೂ ಚೈನ್ ಬರುತ್ತೆ, ಮತ್ತು ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಬೀಡ್ ಬರುತ್ತೆ, ಮತ್ತು ನಾಲ್ಕು ಡಬಲ್ ಕ್ರೋಶೆಟ್ ಟೂ ಚೈನ್, ನಾಲ್ಕು ಡಬಲ್ ಕ್ರೋಶೆಟ್ ಬೀಡ್, ಮತ್ತು ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಟೂ ಚೈನ್, ಈ ಥರ ಬರುತ್ತೆ. ಒಂದು ಸಲ ಟೂ ಚೈನ್ ಹಾಕ್ಕೊಂಡ್ರೆ ಇನ್ನೊಂದು ಸಲ ಬೀಡ್ ಹಾಕ್ಕೊಳ್ಳಿ. ಈ ಥರ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಿ. ನಾನು ಕಂಟಿನ್ಯೂ ಆದಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಡಿಸೈನ್ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಮಾಡ್ಕೊಂಡಿದ್ದಾದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಡಿಸೈನ್ ಈ ಥರ ಬರುತ್ತೆ. ಥರ್ಡ್ ಸ್ಟೆಪ್ಪಲ್ಲಿ two chain starting two chain gap ಬಿಡಬೇಕು, ಅದಾದಮೇಲೆ ಬೀಡ್, ಮತ್ತು ಇನ್ನೊಂದು ಸಲಗೆ ಟೂ ಚೈನ್ ಗ್ಯಾಪ್ ಮತ್ತು ಬೀಡ್, ಈ ಥರ ಮಾಡ್ಕೊಳ್ಳಿ. ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಟೂ ಚೈನ್, ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಬೀಡ್, ಮತ್ತು ನಾಲ್ಕು ಡಬಲ್ ಕ್ರೋಶೆಟ್ ಆದಮೇಲೆ ಟೂ ಚೈನ್, ಈ ಥರ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣುತ್ತೆ. ಈ ಡಿಸೈನ್ ಎಲ್ಲ ಚೆಕ್ಸ್ ಚೆಕ್ಸ್ ಸ್ಯಾರಿಗೆ ಬಾಕ್ಸ್ ಬಾಕ್ಸ್ ಈ ಥರ ಎಲ್ಲ ಇರುತ್ತಲ್ಲ, ಅಂಥ ಸ್ಯಾರೀಸ್ಗೆಲ್ಲ ಈ ಥರ ಕುಚ್ಚ ಕ್ರೋಶ ಹಾಕ್ಕೋಬೋದು, ತುಂಬ ಲುಕ್ಕಾಗಿ ಕಾಣುತ್ತೆ. ಬೇಕಾದ್ರೆ ನೀವು ಫಸ್ಟ್ ಸ್ಟೆಪ್ಪಲ್ಲೇ ಹೀಗೆ ಮಾಡ್ಕೋಬೋದು, ಇಲ್ಲ ಸೆಕೆಂಡ್ ಸ್ಟೆಪ್ಪಲ್ಲೂ ಮಾಡ್ಕೋಬೋದು, ಥರ್ಡ್ ಸ್ಟೆಪ್ಪಲ್ಲಿ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್, ನಿಮ್ಮ ಇಷ್ಟ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. ಇದಕ್ಕೆಲ್ಲ ಎಬೋವ್ ಫೈವ್ ಫಿಫ್ಟಿ ಈ ಥರ ಎಲ್ಲ ಚಾರ್ಜಸ್ ಮಾಡ್ಬೋದು. ಅಂದರೆ ನೀವು ಫಸ್ಟ್ ಸ್ಟೆಪ್, ಸೆಕೆಂಡ್ ಸ್ಟೆಪ್, ಬರೀ ಸೆಕೆಂಡ್ ಸ್ಟೆಪ್ ಹಾಕ್ತೀರಾ ಅಂದರೆ ಫೋರ್ ಫಿಫ್ಟಿ ಈ ಥರ ಚಾರ್ಜ್ ಮಾಡಿ. ಮೂರನೇ ಸ್ಟೆಪ್ಪು ಕೂಡ ಹಾಕ್ತೀರಾ ಆ್ಯಂಡ್ ಬೀಡ್ಸ್ ಯಾವ ಥರ ಹಾಕ್ತೀರಾ, ಯಾವ ಕಾಸ್ಟ್ಲಿ ಇದು ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ prices. So above four fifty rupees charges ಮಾಡಿ. ಈವನ್ ಮೂರು ಸ್ಟೆಪ್ ಕೂಡ ಹಾಕ್ತೀರಾ ಅಂತ ಆದರೆ, ಬರೀ ಎರಡೇ ಸ್ಟೆಪ್ ಆದರೆ four fifty rupees okay. And ಇದು ಮಧ್ಯ ಮಧ್ಯ ಕುಚ್ಚು ಹಾಕ್ಕೊಳ್ಳಿ. ಇದರಲ್ಲೂ ಕೂಡ ನೀವು ಎರಡು ಕಲರ್, ಇಲ್ಲಿ ಎಲ್ಲೋ ಹಾಕಿದ್ರೆ ಇಲ್ಲಿ ಗ್ರೀನ್ ಈ ಥರ ಕೂಡ ಹಾಕ್ಕೋಬೋದು. ಇಲ್ಲ ಒಂದೇ ಕಲರ್ ಹಾಕ್ಕೊತೀವಿ ಅಂದರೂ ಕೂಡ ಮಧ್ಯದಲ್ಲಿ ರೆಡ್ ಹಾಕಿದ್ದೀವಲ್ಲ, ಸೊ ನಾವು ರೆಡ್ ಕಲರ್ ಕೂಡ ಹಾಕ್ಕೋಬೋದು, ನಿಮ್ಮ ಇಷ್ಟ. I hope design ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಡಿಸೈನ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿದರೆ ನೀವು ಟ್ರೈ ಮಾಡಿಬಿಟ್ಟು ಕಮೆಂಟ್ ಕೂಡ ಹಾಕಿ ಯಾವ ಥರ ಬಂದಿದೆ ಅಂತ ಹೇಳಿ. ಯಾರಿ ಆ್ಯಂಡ್ ಇನ್ನೊಂದು ಏನಂದರೆ, ಯಾರಿಗಾದ್ರು ಕ್ರೋಶ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇತ್ತು, ಕ್ಲಾಸಸ್ ಅಟೆಂಡ್ ಮಾಡಬೇಕು ಅಂದರೆ ಡಿಸ್ಪ್ಲೇ ಮೇಲೆ ಕೊಟ್ಟೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು friends. Thank you friends, thanks for watching.